ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಪ್ರತಿ ಬಾರಿ ವರ್ಷದಲ್ಲಿ ಬಿಗ್ ಬಾಸ್ ಶುರುವಾಯಿತು ಅಂತಂದರೆ ಬಿಗ್ ಬಾಸ್ ಮುಂದೆ ಯಾವ ರಿಯಾಲಿಟಿ ಶೋ ಕೂಡ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ ಸಿಕ್ಕಾಪಟ್ಟೆ TRPಯನ್ನು ಪಡ್ಕೊಳ್ತಾ ಇತ್ತು, ಜನ ಅದನ್ನು ತಪ್ಪದೇ ನೋಡ್ತಾ ಇದ್ರು. ಆದರೆ ಈ ಬಾರಿ ಬಿಗ್ ಬಾಸ್ನ ಕತೆ ಏನು ಅನ್ನುವಂಥ ಪ್ರಶ್ನೆ ಇದೀಗ ಎದುರಾಗಿದೆ. ಬಿಗ್ ಬಾಸ್ಗೆ ಟಕ್ಕರ್ ನೀಡೋದಕ್ಕೆ zee kannadaದಲ್ಲಿ ಹೊಸ ದೊಡ್ಡ ರಿಯಾಲಿಟಿ ಶೋ ಒಂದು ಶುರುವಾಗ್ತಾ ಇದೆ. ಅದರ ಆಡಿಷನ್ ಕೂಡ ಶುರುವಾಗಿದೆ. ಹಾಗಾದ್ರೆ ಆ ದೊಡ್ಡ ರಿಯಾಲಿಟಿ ಶೋ ಆದರೂ ಏನು? ಈ ಹಿಂದೆ ಈ ರಿಯಾಲಿಟಿ ಶೋ ಕೂಡ ನಡೆದಿತ್ತು. ಇದರ ಮುಂದೆ ಬೇರೆ ಯಾವ ರಿಯಾಲಿಟಿ ಶೋ ಕೂಡ ನಿಲ್ಲೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ಕ್ರೇಜನ್ನು ಹುಟ್ಟಾಕದಂಥ ರಿಯಾಲಿಟಿ ಶೋ ಆಗಿತ್ತು. ಸಾಕಷ್ಟು ವರ್ಷಗಳ ಹಿಂದೆ ಟೆಲಿಕಾಸ್ಟ್ ಆಗಿತ್ತು. ಬಟ್ ಈಗ ಮತ್ತೆ ಅದೇ ರಿಯಾಲಿಟಿ ಶೋ zee kannadaದಲ್ಲಿ ಬರೋದಕ್ಕೆ ಸಜ್ಜಾಗ್ತಾ ಇದೆ. ಹಾಗಾದ್ರೆ ಬಿಗ್ ಬಾಸ್ನ ಕಥೆ ಏನು ಅನ್ನೋದ್ರ ಬಗ್ಗೆ, ಜೊತೆಗೆ ಯಾವ ಒಂದು ರಿಯಾಲಿಟಿ ಶೋ, ಏನು ಆಡಿಷನ್, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, zee kannadaದಲ್ಲಿ ದೊಡ್ಡ ರಿಯಾಲಿಟಿ ಶೋ ಒಂದು ಶುರುವಾಗ್ತಾ ಇದೆ. ಅದಕ್ಕೆ ಒಂದಷ್ಟು ಈಗ ಪ್ರೋಮೋಗಳು ಕೂಡ ರಿವೀಲ್ ಆಗಿದೆ. ಅದರ ಆ್ಯಂಕರ್ ಯಾರು ಅನ್ನುವಂಥ ವಿಚಾರ ಕೂಡ ಗೊತ್ತಾಗಿದೆ. zee kannada ಹೊಸ ರಿಯಾಲಿಟಿ ಶೋ ಜೊತೆ ಧೂಳೆಬ್ಬಿಸೋದಕ್ಕೆ ರೆಡಿ ಆಗಿದೆ. colors kannadaಕ್ಕೆ ಟಕ್ಕರ್ ಕೊಡೋದಕ್ಕೆ ರೆಡಿ ಆಗಿದೆ. ಬೋಲ್ಡ್ ಆಗಿರುವಂಥ, ಇನ್ನು ಹಳ್ಳಿಯನ್ನೇ ನೋಡದ ಹುಡುಗಿಯರಿಗೆ ಈ ರಿಯಾಲಿಟಿ ಶೋನಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಸಿಗ್ತಾ ಇದೆ. ಹೌದು, akhul balaji ನೇತೃತ್ವದಲ್ಲಿ ಮತ್ತೊಮ್ಮೆ pyate hudugir halli life ಸ್ಟೈಲ್ನ ರಿಯಾಲಿಟಿ ಶೋ zee kannadaದಲ್ಲಿ ಬರುತ್ತೆ. ಸದ್ಯ ಶೋ ಪ್ರಾರಂಭಿಕ ಹಂತದಲ್ಲಿದೆ. ಅಂದರೆ ಆಡಿಷನ್ಗೆ ಸಕಲ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಹಿಂದೆ ಬಹುಶಃ ನಿಮಗೆ ನೆನಪಿರ್ಬೋದು, ಸುವರ್ಣ ವಾಹಿನಿಯಲ್ಲಿ pyate hudugir halli life reality show ನಡೆದಿತ್ತು. ರಿಯಾಲಿಟಿ ಶೋ ಈಗಾಗಲೇ 4 ಸೀಸನ್ ಮುಗಿಸಿದೆ. ಸೊ ಆ 4 ಸೀಸನಲ್ಲಿ ನಿಮ್ಮ ಒಂದಷ್ಟು ಫೇವ್ರೆಟ್ ಸ್ಪರ್ಧಿಗಳು ಅಂತ ಇದ್ದೇ ಇರ್ತಾರೆ ಪ್ಯಾಟೆ ಹುಡುಗಿರು. ಸೊ ಯಾರ್ಯಾರು ಇದ್ರು, ಯಾರ್ಯಾರು ನೆನಪಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಅದರಲ್ಲಿ akhul balaji ನಿರೂಪಕರಾಗಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಇತ್ತೀಚೆಗೆ zee kannadaದಲ್ಲಿ ಪ್ರಸಾರ ಆಗ್ತಿದ್ದಂಥ ಭರ್ಜರಿ ಬ್ಯಾಚುಲರ್ ಸೀಸನ್ 2 ಸ್ಪರ್ಧಿಗಳು ಯಲ್ಲಾಪುರದ ಸಿದ್ದಿ ಜನಾಂಗವಿರುವಂಥ ಹಳ್ಳಿಗೆ ಹೋಗಿ ಹಳ್ಳಿ ಲೈಫನ್ನು ಎಂಜಾಯ್ ಮಾಡಿದ್ರು. ಅಲ್ಲಿಗೆ ಸ್ಪೆಷಲ್ ನಿರೂಪಕರಾಗಿ akhul balaji ಎಂಟ್ರಿ ಕೊಟ್ಟಿದ್ರು. ಶೋನಲ್ಲಿ ಅಖುಲ್ ನೋಡಿದಂಥ ಫ್ಯಾನ್ಸ್ pyate hudugir halli life show miss ಮಾಡ್ಕೊಳ್ತಾ ಇದ್ದೀವಿ ಅನ್ನುವಂಥ ಕಮೆಂಟನ್ನು ಕೂಡ ಮಾಡಿದ್ರು. ಶೀಘ್ರದಲ್ಲಿ ಈ ಶೋ ಶುರುವಾಗಲಿ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈಗ akhul balaji ಇಂಥದ್ದೇ ಶೋ ನಡೆಸಿಕೊಡುವಂಥ ಜವಾಬ್ದಾರಿಯನ್ನ ವಹಿಸ್ಕೊಂಡಿದ್ದಾರೆ. ಪ್ರೇಕ್ಷಕರಿಗೆ ಇದಂತೂ ಸಿಕ್ಕಾಪಟ್ಟೆ ಖುಷಿಯ ಸುದ್ದಿ. zee kannada ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಆಡಿಷನ್ ಮಾಹಿತಿ ಇರುವಂಥ ಪ್ರೋಮೋವನ್ನ ರಿಲೀಸ್ ಮಾಡಿದೆ. ಅದರಲ್ಲಿ akhul balaji ಅವರನ್ನ ನೀವು ನೋಡ್ಬೋದು.
ವೆದರ್ ರಿಪೋರ್ಟ್ ನೀಡ್ತಿರುವಂಥ ಅಕುಲ್ ಕರ್ನಾಟಕದಲ್ಲಿ ಸುನಾಮಿಯ ಅಂತ ಅಚ್ಚರಿ ವ್ಯಕ್ತಪಡಿಸ್ತಾರೆ. ನನ್ನ ಫೇವರೆಟ್ ರಿಯಾಲಿಟಿ ಶೋ ಬರ್ತಿದೆ ಅಂದಮೇಲೆ ಸುನಾಮಿ, ಸುಂಟ್ರಗಾಳಿ ಎಲ್ಲ ಬರಲೇಬೇಕು ಅಂತ ರಿಯಾಲಿಟಿ ಶೋ ಆ ಒಂದು ಪ್ರೋಮೋದಲ್ಲಿ ಡೈಲಾಗನ್ನು ಹೊಡಿತಾರೆ ಸ್ನೇಹಿತರೆ. ಹಳ್ಳಿ ಬದುಕನ್ನು ಕಲಿಸುವಂಥ ಕನ್ನಡ ಕಿರುತೆರೆಯ ಅತಿ ದೊಡ್ಡ ರಿಯಾಲಿಟಿ ಶೋ ಅಂತ zee kannada ಹೇಳಿದೆ. ಆದರೆ ರಿಯಾಲಿಟಿ ಶೋಗೆ ಇನ್ನೂ ನಾಮಕರಣ ಮಾಡಿಲ್ಲ. ಆಡಿಷನ್ ಇದೇ ಜುಲೈ 19ರಂದು ಬೆಂಗಳೂರಿನ ಕಂಠೀರವ ಸ್ಟುಡಿಯೋದಲ್ಲಿ ನಡೀತಾ ಇದೆ. 18ರಿಂದ 28 ವರ್ಷ ವಯಸ್ಸಿನ ಸಿಟಿ ಮಾಡರ್ನ್ ಯುವತಿಯರು ಇದರಲ್ಲಿ ಭಾಗವಹಿಸಬಹುದು ಅಂತ ಒಂದು ಕ್ಯಾಪ್ಷನ್ ಅನ್ನ ಹಾಕಿದ್ದಾರೆ. ನೀವು ರಿಯಾಲಿಟಿ ಶೋನಲ್ಲಿ ಪಾಲ್ಗೊಳ್ಳೋ ಆಸಕ್ತಿ ಹೊಂದಿದ್ರೆ ಆಧಾರ್ ಕಾರ್ಡ್ ಹಾಗೆ ಪಾಸ್ಪೋರ್ಟ್ ಸೈಜ್ ಫೋಟೋ ಜೊತೆ ಜುಲೈ 19ರಂದು ಕಂಠೀರವ ಸ್ಟುಡಿಯೋದಲ್ಲಿ ನಡೆಯುವಂಥ ಆಡಿಷನ್ನಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಪ್ರೋಮೋ ನೋಡಿದಂಥ ಫ್ಯಾನ್ಸಿಗೆ ಈಗ ಒಂದು ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಇಂಡೋರ್ ಪ್ರೋಗ್ರಾಮ್ ನೋಡಿ ಬೋರ್ ಆಗ್ತಾ ಇತ್ತು, ಔಟ್ಡೋರ್ ರಿಯಾಲಿಟಿ ಶೋ ನೋಡೋಕ್ಕೆ ಅವಕಾಶ ಸಿಗ್ತಿದೆ ಅಂತ ವೀಕ್ಷಕರು ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. akhul balaji ಸ್ಟೈಲ್ ಹಾಗೆ ಜಡ್ಜ್ಮೆಂಟ್ ನೋಡೋದಕ್ಕೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಯಾಕಂತಂದರೆ ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್ ಆಗಿರ್ಬೋದು, ಹಳ್ಳಿ ಹೈದ ಪ್ಯಾಟೆಗೆ ಬಂದೆ, ಹೀಗೆ ಬೇರೆ ಬೇರೆ ರಿಯಾಲಿಟಿ ಶೋವನ್ನು akhul balaji ನಿರೂಪಣೆ ಮಾಡಿದ್ದಾರೆ. ಅದರಲ್ಲಿ ಅವರ ಗತ್ತು ಆಗಿರ್ಬೋದು ಅಥವಾ ಅವ್ರು ಬೈಯೋದಾಗಿರ್ಬೋದು, ಜಡ್ಜ್ಮೆಂಟನ್ನು ಕೊಡೋದಾಗಿರ್ಬೋದು, ಇವೆಲ್ಲವೂ ಕೂಡ ಜನರಿಗೆ ಇಷ್ಟ ಆಗಿತ್ತು. ಸೊ pyate hudugir halli life ಇದ್ದಕ್ಕಿದ್ದಂತೆ ಎಂಡ್ ಆದಂಥ ಟೈಮಲ್ಲಿ ಮತ್ತೆ ಯಾವಾಗ ಟೆಲಿಕಾಸ್ಟ್ ಆಗುತ್ತೆ ಅಂತ ಜನ ಕೇಳಿದ್ದೂ ಕೂಡ ಇದೆ. ಒಂದಷ್ಟು ಜನ pyate hudugir halli life ಅಥವಾ ಯಾವುದೇ ಆ ರಿಯಾಲಿಟಿ ಶೋ ಮುಂದೆ ಬಿಗ್ ಬಾಸ್ ಏನೂ ಇಲ್ಲ ಅಂತ ಕಮೆಂಟ್ ಮಾಡಿದ್ದೂ ಕೂಡ ಇದೆ. ಇನ್ನೇನು ಬಿಗ್ ಬಾಸ್ ಕ್ರೇಜ್ ಶುರುವಾಗ್ತಾ ಇತ್ತು, ಬಿಗ್ ಬಾಸ್ ಶುರುವಾಗುತ್ತೆ ಅಂತ ಜನ ವೆಯ್ಟ್ ಮಾಡ್ತಾ ಇದ್ರು. ಆದರೆ ಬಿಗ್ ಬಾಸ್ನ ಆಡಿಯನ್ಸ್ ಈ ರಿಯಾಲಿಟಿ ಶೋಗೆ ಶಿಫ್ಟ್ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಬಂದಿದೆ. ಆಡಿಷನ್ ಮುಗಿದು ಶೋ ಶುರುವಾಗೋಕೆ ಇನ್ನೆರಡು ತಿಂಗಳಾದರೂ ಬೇಕೇ ಬೇಕು. ಅಂದರೆ colors kannada ಬಿಗ್ ಬಾಸ್ ಶೋ ಶುರುವಾಗೋ ಟೈಮ್ನಲ್ಲೇ ಈ pyate hudugir halli life ಕೂಡ ಶುರುವಾಗುವಂಥ ಸಾಧ್ಯತೆ ಎಲ್ಲ ಇದೆ. colors kannada ಬಿಗ್ ಬಾಸ್ಗೆ ಟಕ್ಕರ್ ನೀಡೋದಕ್ಕೆ zee kannada ಮಾಸ್ಟರ್ ಪ್ಲಾನನ್ನು ಮಾಡಿಕೊಂಡಂತೆ ಕಾಣುತ್ತೆ ಸ್ನೇಹಿತರೆ. ಆದರೆ ಈ ರಿಯಾಲಿಟಿ ಶೋನಲ್ಲಿ ಯಾರ್ಯಾರು ಬರ್ತಾರೆ, pyate hudugir halli life ಅನ್ನುವಂಥ ಶೀರ್ಷಿಕೆಯನ್ನು ಕೊಡ್ತಾರೆ. ಯಾಕಂತಂದರೆ ಮಾಡರ್ನ್ ಹುಡುಗಿರೇ ಇದರಲ್ಲಿ ಇರಬೇಕು ಅನ್ನುವಂಥ ಕ್ಯಾಪ್ಷನನ್ನು ಕೊಟ್ಟಿರೋ ಕಾರಣ ಹಳ್ಳಿನೇ ನೋಡ್ದಿರುವಂಥ ಹುಡುಗಿರು ಬಂದರೆ ಪಕ್ಕಾ ಪ್ಯಾಟೆ ಹುಡುಗಿರು ಹಳ್ಳಿ ಲೈಫು ಅನ್ನುವಂಥದ್ದು ಇರಬಹುದು. ಸೊ ಅದರ ಬದಲಾಗಿ ಬೇರೆ ಯಾವ ಕ್ಯಾಪ್ಷನನ್ನು ಕೊಡ್ಬೋದು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ಜೊತೆಗೆ ಈ ಬಾರಿ ಬಿಗ್ ಬಾಸ್ಗೆ TRP ಹೆಚ್ಚುತ್ತಾ ಅಥವಾ ಈ ರಿಯಾಲಿಟಿ ಶೋಗೆ ಹೆಚ್ಚುತ್ತಾ, ನೀವು ಯಾವ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.